ಬೆಂಗಳೂರಿನ ಸರ್ ಎಂ.ವಿಶ್ವೇಶ್ವರಯ್ಯ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ನಲವತ್ತನೇ ವಾರ್ಷಿಕ ಹಳೆಯ ವಿದ್ಯಾರ್ಥಿಗಳ ಸಮ್ಮೇಳನ ಸಮ್ಮಿಲನ ಎರಡು ಸಾವಿರದ ಇಪ್ಪತ್ತೈದನ್ನು ಭವ್ಯವಾಗಿ ಆಯೋಜಿಸಲಾಯಿತು. ವಿವಿಧ ಪೀಳಿಗೆಯ ಹಳೆಯ ವಿದ್ಯಾರ್ಥಿಗಳು, ಶಿಕ್ಷಕರು, ಟ್ರಸ್ಟ್ ಸದಸ್ಯರು ಹಾಗೂ ಪ್ರಸ್ತುತ ವಿದ್ಯಾರ್ಥಿಗಳು ಭಾಗವಹಿಸಿ ಸಂಸ್ಥೆಯೊಂದಿಗಿನ ಆತ್ಮೀಯ ಬಾಂಧವ್ಯವನ್ನ ಮತ್ತಷ್ಟು ಗಟ್ಟಿಗೊಳಿಸಿದರು. ದೀಪ ಪ್ರಜ್ವಲನೆ ಹಾಗೂ ಕನ್ನಡ ನಾಡಗೀತೆಯೊಂದಿಗೆ ಆರಂಭವಾದಂತಹ ಕಾರ್ಯಕ್ರಮಕ್ಕೆ ಶ್ರೀಕೃಷ್ಣ ದೇವರಾಯ ಶಿಕ್ಷಣ ದತ್ತಿಯ ಗೌರವಾನ್ವಿತ ಮಂಡಳಿಯ ಸಾನ್ನಿಧ್ಯ ವಿಶೇಷ ಕಳೆ ನೀಡಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀ ಕೆಇಟಿ ಅಧ್ಯಕ್ಷ ಶ್ರೀ ವಿ ಶ್ರೀನಿವಾಸ್ ರಾಜು ವಹಿಸಿದರು. ಗೌರವ ಅತಿಥಿಯಾಗಿ ವೀಣಾ ಶ್ರೀ ಗೋಪಾಲ್, Global Head A I Strategy Solution and Advisor, Wipro Limited, Bengaluru ಭಾಗವಹಿಸಿದರು. ಪ್ರಾಂಶುಪಾಲ ಡಾಕ್ಟರ್ ತಿಪ್ಪೇಸ್ವಾಮಿ ಎಂಎನ್ ತಮ್ಮ ಸ್ವಾಗತ ಭಾಷಣದಲ್ಲಿ ಕಾಲೇಜಿನ ಶೈಕ್ಷಣಿಕ ಸಾಧನೆಗಳು, ಸಂಶೋಧನೆ ಹಾಗೂ ಭವಿಷ್ಯದ ಗುರಿಗಳನ್ನು ವಿವರಿಸಿ ಸಂಸ್ಥೆಯ ಅಭಿವೃದ್ಧಿಯಲ್ಲಿ ಹಳೆಯ ವಿದ್ಯಾರ್ಥಿಗಳ ಪಾತ್ರ ಮಹತ್ವದ್ದು ಅಂತ ಹೇಳಿ ತಿಳಿಸಿದರು.
ಓಕೆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು M N Professor M N Thippeswamy, Principal of Sir M I T Bengaluru. ಈ ದಿನ ನಾವು ಆ, ಸಮ್ಮಿಳನ ಟ್ವೆಂಟಿ ಟ್ವೆಂಟಿ ಫೈವ್ ನಮ್ಮ ಕಾಲೇಜಿನ ಆನ್ಯುವಲ್ ಅಲ್ಯೂಮಿನಿ ಮೀಟ್ ಪ್ರೋಗ್ರಾಮನ್ನು ಆರಂಭಿಸಿ ಆ, ಕೊಂಡಿದ್ದೇವೆ. ಇವತ್ತಿಗೆ ನಾವು ನಮ್ಮ ಆ, ವರ್ಷ ನಮ್ಮ ಕಾಲೇಜ್ ಇದುವರೆಗೂ ನಲವತ್ತು ವರ್ಷ ಆಗಿದೆ. ನಲವತ್ತು ವರ್ಷದಿಂದ ಮೂವತ್ತಾರು ಬ್ಯಾಚ್ ಇದುವರೆಗೂ ಪಾಸ್ಡ್ ಔಟ್ ಆಗಿದ್ದಾವೆ. ಎಲ್ಲ ವರ್ಷ ಗ್ರಾಜುಯೇಟ್ಸ್ನು ನಾವು ಇನ್ವೈಟ್ ಮಾಡಿದ್ದೀವಿ. ಎಲ್ಲ ಹದಿನಾಲ್ಕು ಡಿಪಾರ್ಟ್ಮೆಂಟು, ಹದ್ ಆರು ಪೋಸ್ಟ್ ಗ್ರಾಜುಯೇಟ್ ಡಿಪಾರ್ಟ್ಮೆಂಟು ಸೇರಿಕೊಂಡು more than six hundred students, graduates have gathered here today to celebrate their golden days. They want to remember their education, their academic and research activities at our campus. ನಮ್ಮ ಜೊತೆಗೆ ನಮ್ಮ ಪ್ರೆಸಿಡೆಂಟ್ ಆದಂಥ ಶ್ರೀ ವಿ ಶ್ರೀನಿವಾಸ್ ಅವರು, ಆಮೇಲೆ ಬಿಲ್ಡಿಂಗ್ ಚೇರ್ಮನ್ ಆದ ರಾಜು ಅವರು, then ಅವರ ಮುಖ್ಯ ಅತಿಥಿಯಾದಂಥ ಅವರು ವೀಣಾ ಮೇಡಮ್ ಅವರು, ಸಿ ಎಸ್ ಡಿ ಅವರು, second batch alumni of our S R M I T ಅವರು ನಮ್ಮ ಜೊತೆಗಿದ್ದಾರೆ. ಆಮೇಲೆ ನಮ್ಮ ಜೊತೆಗೆ ನಮ್ಮ ಅಕಾಡೆಮಿಕ್ ಕಮಿಟಿ ಚೇರ್ಮನ್ ಅಂತ ಶ್ರೀ ಶೇಖರ್ ಸರ್ ನಮ್ಮ ಜೊತೆಗಿದ್ದಾರೆ. ವೈಸ್ ಪ್ರಿನ್ಸಿಪಾಲು, ಆಮೇಲೆ ಕೋಆರ್ಡಿನೇಟರ್ಸ್ ಎಲ್ಲರೂ ನಮ್ಮ ಜೊತೆಗೆ ಇವತ್ತು ಸೇರ್ಕೊಂಡಿದ್ದಾರೆ.
ಇನ್ನು ಗೌರವ ಅತಿಥಿ ವೀಣಾ ಶ್ರೀಗೋಪಾಲ್ ಅವರು ಎಐ ಕ್ಷೇತ್ರದ ಭವಿಷ್ಯ, ಉದ್ಯೋಗ ಅವಕಾಶಗಳು ಹಾಗೂ ನೈತಿಕತೆ, ನಿರಂತರ ಕಲಿಕೆಯ ಅಗತ್ಯತೆಯ ಕುರಿತು ವಿದ್ಯಾರ್ಥಿಗಳಿಗೆ ಪ್ರೇರಣಾದಾಯಕ ಸಂದೇಶವನ್ನು ನೀಡಿದರು.
This is a wonderful occasion. I've seen this um, institution grow, very humble beginnings to where it is now. They've done a wonderful job. And in fact, I would say it's one of the better institutes because I regularly recruit from a lot of institutions and I feel that this has come a long way. Very, very humble beginnings, uh, very small uh, two rooms we had, that's all, as a college when I started in eighty-seven. But today it's, it's such a big campus, so many courses. They're doing a great job. And uh, we are here to support. You asked, uh, sir, about the alumni uh, question, the principal, Mister Thippeswamy.
I think it is uh, the backbone of the alumni that needs to support them, all of them, to make this happen. So I'm very happy to be here.
So nowadays you telling for youth student or so alumni ಬಗ್ಗೆ ಅವ್ರಿಗೇನು ಮುಂಬ ಅವ್ರ ವಿದ್ಯಾರ್ಥಿಗಳಿಗೆ ಏನು ಮೆಸೇಜ್ ಕೊಡಲಿಕ್ಕೆ ಇಷ್ಟಪಡ್ತಾರೆ ಮೇಡಮ್ ಆಸ್ ಎ ನೀವು ಓಲ್ಡೆಸ್ಟ್?
ವಿದ್ಯಾರ್ಥಿಗಳಿಗೆ ಏನು ಮೆಸೇಜ್ ಅಂದರೆ, ಅವರು especially in engineering, today is India's time, and what I would request all my students here, or rather the next generation of students, to build here in India, and the policies are wonderful here, not to look and go outside because everything is happening there. So my message would be become entrepreneurs, not just look for careers.
ಇನ್ನು ಸಮ್ಮೇಳನದಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಹಳೆಯ ವಿದ್ಯಾರ್ಥಿಗಳು ಪಾಲ್ಗೊಂಡು ತಮ್ಮ ಸ್ಮೃತಿಗಳನ್ನು ಹಂಚಿಕೊಂಡರು. ಟ್ರಸ್ಟ್ ಸದಸ್ಯರು ಹಳೆಯ ವಿದ್ಯಾರ್ಥಿಗಳ ಸಾಧನೆಗಳನ್ನು ಶ್ಲಾಘಿಸಿ ಮುಂದಿನ ದಿನಗಳಲ್ಲಿ ಸಂಸ್ಥೆಯ ಬೆಳವಣಿಗೆಗೆ ಅವರ ಸಹಕಾರವನ್ನು ಕೋರಿದರು. ಕಾರ್ಯಕ್ರಮವು ಅಧ್ಯಕ್ಷೀಯ ಸಂದೇಶ, ವೋಟ್ ಆಫ್ thanks ಮತ್ತು ರಾಷ್ಟ್ರಗೀತೆಯೊಂದಿಗೆ ಸಮಾರೋಪಗೊಂಡಿತು. ಇನ್ನು ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತೈದು ಸರ್ ಎಂವಿಐಟಿ ಕುಟುಂಬದ ಏಕತೆಯನ್ನ ಪ್ರತಿಬಿಂಬಿಸಿದ ಸ್ಮರಣೀಯ ಸಮ್ಮೇಳನವಾಗಿ ಮೂಡಿಬಂತು.
Today is a very important occasion for our institution. As the principal was saying, we have reached uh, forty years. We have grown, but we always have a feeling we could have grown much bigger. And we have a prefix of Sir M V. We would like to raise the bar to his standards and become truly a nation building to happen here. And you will see a lot more changes to come. And we recognize the resource is not the land, campus, or even the uh, faculty. Now the contribution should come from the alumni, and we see that there is a lot of response from their end. And I'm sure they would also love to be connected and to see that this grows to be an institution true to the name of Sir M V.
So what is the future plan for campus and new any upcoming uh, buildings are coming?
Yeah, yeah.
What are
We have a lot of plans drawn out. First and foremost, we would like to make this campus a Vrindavana. The minute you come, you should feel that you have come into a garden. And then in it, we'll have all the components of the flowing fountain, flowing water, sprouting water. And we want that uh, mark out this campus to be, to be the best in the southern state itself. We know, we recognize Indian Institute of Management have done a wonderful job, but we would want to be one step better. And you will see that taking shape not long after. I hope by next year when we have another alumni, we will see it in much better shape.